ಸಂಭ್ರಮ ಸಡಗರದಿಂದ ಅದ್ದೂರಿಯಾಗಿ ಜರುಗಿದ ಮುತ್ತೂರು ಮಾರುತೇಶ್ವರ ಓಕುಳಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ 4 ದಿನಗಳವರೆಗೆ ಅದ್ದೂರಿಯಾಗಿ ಜರುಗಿದ ಹನುಮಂತ ದೇವರ ಓಕುಳಿ. ಓಕುಳಿಯ ನಿಮಿತ್ತವಾಗಿ ಪ್ರತಿದಿನ ಮಾರುತೇಶ್ವರನಿಗೆ ವಿವಿಧ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ನಂತರ ಅಭಿಷೇಕ, ಪುಷ್ಪಾರ್ಚನೆ, ಎಲೆ ಪೂಜೆ, ಮಹಾಪೂಜೆ, ಅಲಂಕಾರ ಹಾಗೂ ಮಹಾಮಂಗಳಾರತಿಯನ್ನು ನಡೆಸಲಾಯಿತು. 3 ದಿನಗಳವರೆಗೆ ನೀರೋಕಳಿ, ಮೂರನೆಯ ದಿನದಂದು ಹನುಮ ದೇವರ ಪಲ್ಲಕ್ಕಿ ಉತ್ಸವ ಹಾಗೂ ಉತ್ಸವದಲ್ಲಿ ಮುತ್ತೈದರಿಂದ ಆರತಿ ಮತ್ತು ವಿವಿಧ ವಾದ್ಯ ಮೇಳಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ನಂತರ ಓಕುಳಿ ಹೊಂಡಕ್ಕೆ ಪೂಜೆ ಸಲ್ಲಿಸಿ ಚಾಲನೆಯನ್ನು ನೀಡಲಾಯಿತು. ಸಂತೋಷದಿಂದ ಕುಣಿದು ಕುಪ್ಪಳಿಸಿ ಒಬ್ಬರ ಮೇಲೊಬ್ಬರು ನೀರನ್ನು ಎರಚಿ ಓಕುಳಿ ಆಡುವ ಸಂಪ್ರದಾಯ ಆದಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದ ಪದ್ಧತಿ. ಅದೇ ದಿನ ನಾಟಕ ಹಾಗೂ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜರುಗಿದವು. ನಾಲ್ಕನೇ ದಿನ ಹಾಲು ಓಕುಳಿ ದಿನದಂದು ಸುಮಾರು 35 ಅಡಿ ಎತ್ತರದ ಓಕುಳಿ ಕಂಬ ಏರುವುದು. ಆ ಸಮಯಕ್ಕೆ ಅನುಸಾರವಾಗಿ ಯಾರು ಮೊದಲು ಕಂಬ ಹತ್ತುತ್ತಾರೋ ಅಂತವರಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ 3 ಸೂಕ್ತ ಬಹುಮಾನಗಳನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಓಕುಳಿ ಕಮಿಟಿಯ ಹಿರಿಯರು ಮಲ್ಲಯ್ಯ ದುಂಡಯ್ಯ ಮಠಪತಿ, ಸತ್ಯಪ್ಪ ಮ ಹಿಪ್ಪರಗಿ, ಭೀಮು ತಮ್ಮಣ್ಣ ಹಿಪ್ಪರಗಿ, ಶಾಂತಿನಾಥ್ ವೆಂಕನಗೌಡ ಪಾಟೀಲ್, ಮಲ್ಲಪ್ಪ ಕುರಿ, ಬಸಲಿಂಗ್ ಹಿಪ್ಪರಗಿ, ಇನ್ನೂ ಅನೇಕ ಗುರು ಹಿರಿಯರು, ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಹನುಮಾನ್ ದೇವರ ಓಕಳೆಯ ಕಾರ್ಯಕ್ರಮ 4 ದಿನಗಳ ಪರ್ಯಂತರವಾಗಿ ಹಮ್ಮಿಕೊಂಡಿದ್ದು, 3 ದಿನಗಳ ಪರ್ಯಂತರ ನೀರೋಕಳಿ ಕಾರ್ಯಕ್ರಮ, ಇಂದು ಹಾಲೋಕಳಿ ಕಾರ್ಯಕ್ರಮ ನೆರವೇರಿದ ಕಾರಣ ಮುತ್ತೂರು ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿ ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಮಹಿಳೆಯರು, ಯುವಕರು, ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಂದು ಹನುಮಾನ್ ದೇವರ ಪಾತ್ರಕ್ಕೆ ಅತಿ ಭಕ್ತಿ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಓಕಳಿಯನ್ನು ಹಮ್ಮಿಕೊಂಡಿದೆ. ಸತತವಾಗಿ 4 ದಿನ ಓಕಳಿಯನ್ನು ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದೇವೆ. 3 ದಿನ ನೀರೋಕಳಿ, ನಾಲ್ಕನೇ ದಿನ ಹಾಲೋಕಳಿ. ಕಂಬವನ್ನು ಏರುವುದು ಹಾಗೂ ಫಸ್ಟ್ಗೆ ಒಂದು ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ, 3 ಬಹುಮಾನ ಇಟ್ಟಿರ್ತೀವಿ. ಫಸ್ಟ್ ಏರ್ದವ್ರಿಗೆ ಒಂದನೇ ಬಹುಮಾನ, ಎರಡನೇ ನಂಬರ್ ಏರ್ದವ್ರಿಗೆ ಎರಡನೇ ಬಹುಮಾನ, ಮೂರನೇ ನಂಬರ್ ಏರ್ದ 3 ಬಹುಮಾನ. ಸತತವಾಗಿ 3 ಬಹುಮಾನವನ್ನು ಇದು ಕೊಡುತ್ತೇವೆ. ಆದರೂ ಪಲ್ಲಕ್ಕಿ ಉತ್ಸವ 4ನೇ ದಿವಸಕ್ಕೆ ಪಲ್ಲಕ್ಕಿ ಉತ್ಸವವನ್ನು ಬೀದಿ ಬೀದಿ ಊರೂರೆಲ್ಲ ಮೆರವಣಿಗೆ ಮಾಡಿ ಓಕಳಿಯನ್ನು ಪೂಜೆ, ಓಕಳಿ ಕೊಂಬದಲ್ಲಿ ಪೂಜೆ ಮಾಡಿ ಇಲ್ಲಿ ಗುಡಿಯಲ್ಲಿ ತಗೊಂಡು ಮೆರವಣಿಗೆಯನ್ನು ತಗೊಂಡು ಬಂದು ಗುಡಿಯಲ್ಲಿ ಕುಣಿಸ್ತೇವೆ. ಗೋಪಾಲ್ ಬುಟ್ಟಿಯನ್ನು 4ನೇ ದಿವಸಕ್ಕೆ ಗೋಪಾಲ್ ಬುಟ್ಟಿಯನ್ನು ಪೂಜೆ ಮಾಡಿ ಅದು ಎಡಗಡೆ ಅಥವಾ ಬಲಗಡೆ ಯಾವ ಕಡೆ ಹೊಳತದ ಆ ಕಡೆ ಊರಿಗೆ ಬೆಳೆ ಮಳೆ ಆಗುವ ಚಾನ್ಸ್ ಆ ಕಡೆ ದಿಕ್ಕಿಗೆ ಜಾಸ್ತಿ ಇರುತ್ತದೆ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶ್ರೀ ಹನುಮಾನ್ ದೇವರ ಓಕುಳಿಯನ್ನು ಹಮ್ಮಿಕೊಳ್ಳಲಾಗಿದೆ. 3 ದಿವಸ ಪರ್ಯಂತ ನೀರೋಕಳಿ, 4ನೇ ದಿವಸ ಹಾಲೋಕಳಿ, 3 ದಿವಸ ನೀರೋಕಳಿ ಮೂಲಕ ರಾತ್ರಿ ಮನೋರಂಜನೆ ಕಾರ್ಯಕ್ರಮ ನಡೆಯಲಾಗುತ್ತದೆ. 3 ದಿವಸ ವಿಜೃಂಭಣೆಯಿಂದ ನೀರೋಕಳಿಯನ್ನು ಆಚರಿಸಲಾಗುತ್ತದೆ. 4ನೇ ದಿವಸ ಹಾಲೋಕಳಿಯನ್ನು ಏರಿ ಯಾರು ಮೊದಲೇ ಬಹುಮಾನ ಪಡೆಯುತ್ತಾರೆ ಕಂಬದ ಮೇಲೆ ಅವರಿಗೆ ಬಹುಮಾನವನ್ನು, ಎರಡನೇ ಬಹುಮಾನವನ್ನು, ಮೂರನೇ ಬಹುಮಾನ, ಈ ಥರ 3 ರೀತಿ ಬಹುಮಾನಗಳನ್ನು ಕೊಡಲಾಗುತ್ತದೆ. ಇದು ನಮ್ಮೂರಿನ ವರ್ಷ ವರ್ಷ ನಡೆಯುವಂಥ ಹನುಮಾನ್ ಓಕಳಿಯ ನಿಮಿತ್ತ ನಡೆಯುವ ಕಾರ್ಯಕ್ರಮಗಳು. ನನ್ನ ಹೆಸರು ಶ್ರೀ ಶಾಂತಿನಾಥ್ ವೆಂಕಟರಮಣ ಪಾಟೀಲ್, ಮುತ್ತೂರು ಪೊಲೀಸ್ ಪಾಟೀಲ್.